ನಿಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸ್ತಾ ನಾನಿವತ್ತು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ ಹಿಂದೆ ನಮ್ಮಮ್ಮ ತೊಗೊಂಡಿರೋಂಥ ಸೀರೆಗಳು, ಅವುಗಳನ್ನೆಲ್ಲ ನಾನು ನಿಮಗೆ ತೋರಿಸೋಣ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕಲರ್ ಬ್ಲೂ ಕಲರ್ದು ಸ್ಯಾರಿ, ಇದು ನಮ್ಮ ಅಮ್ಮನ ಮದುವೆ ಸ್ಯಾರಿ. ಇದು ತುಂಬ ಅಂದರೆ ತುಂಬ ವರ್ಷ ಆಯಿತು, ಒಂದು ಐವತ್ತು ವರ್ಷ ಅರವತ್ತು ವರ್ಷದ ಸ್ಯಾರಿ ಇದು. ಇದನ್ನು ನೋಡಿ ಹೇಗಿದೆ, ಎಷ್ಟು ಸಾಫ್ಟಾಗಿ ಹೇಗಿದೆ ಅಲ್ವಾ? ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಇದು ಪ್ಯೂರ್ ರೇಷ್ಮೆ ಸೀರೆ ಆಗಿದ್ದು, ಈ ಸ್ಯಾರಿನ ನಮ್ಮಮ್ಮ ಅಥವಾ ನಾವಾಗಲಿ ಯಾರು ಇದನ್ನು ಹಾಕೊಳ್ಳಲ್ಲ ಗೊತ್ತಾ? ಏಕೆಂದರೆ ಇದು ತುಂಬ ಹಳೇದಾಗಿದೆ ಅಲ್ವಾ. ಈಗ ಅದನ್ನು ಯೂಸ್ ಮಾಡಬೇಕು ಅಂದರೆ ತುಂಬ ಡೆಲಿಕೇಟ್ ಆಗಿರುತ್ತೆ, ಯೂಸ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಸುಮ್ಮನೆ ನೆನಪಿಗೆ ಅಂತ ಈ ಸ್ಯಾರಿನ ಇಟ್ಕೊಂಡಿದ್ದೀವಿ. ಚೆನ್ನಾಗಿದೆ ಅಲ್ವಾ? ಆಗೆಲ್ಲ ರೇಷ್ಮೆ ಸೀರೆಗಳನ್ನ ತುಂಬ ತಗೋತಾ ಇರಲಿಲ್ವಂತೆ, ಯಾವಾಗಾದ್ರು ತುಂಬ ಅಪರೂಪಕ್ಕೆ ಅವಶ್ಯಕತೆ ಇದ್ದರೆ ಮಾತ್ರ ತಗೋತಾ ಇದ್ರಂತೆ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿ ಒಂದು ನಲವತ್ತು ವರ್ಷಗಳ ಸ್ಯಾರಿ. ಇಲ್ಲಿ ಏನಾಗಿದೆ ಅಂದರೆ ಎಲ್ಲ ಗೋಲ್ಡ್ ಬಾರ್ಡ್ರ್ ಇರುತ್ತಲ್ವ, ಜರಿ ಗೋಲ್ಡ್ ಜರಿ ಇರುತ್ತೆ, ಆದರೆ ಇಲ್ಲಿ ಸಿಲ್ವರ್ ಜರಿ ಇದೆ. ಈ ಸ್ಯಾರಿಗೆ ಸಿಲ್ವರ್ ಜರಿ ಕೊಟ್ಟು ಮಾಡಿಸಿರೋಂಥ ಸ್ಯಾರಿ ಇದು. ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ಹಾಗೆ ತುಂಬ ಚೆನ್ನಾಗಿದೆ. ಇದನ್ನಂತೂ ಜಾಸ್ತಿ ಹಾಕ್ಕೊಂಡೇ ಇಲ್ಲ ಅವರು. ಎಷ್ಟು ಚೆನ್ನಾಗಿದೆ ನೋಡಿ.
ಈ ಸೀರೆಗಳನ್ನೆಲ್ಲ ನೋಡ್ತಾ ಇದ್ರೆ ನಮ್ಮಮ್ಮ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ಏನು ಗೊತ್ತಾ, ಇದನ್ನ ಆರಾರು ತಿಂಗ್ಳಿಗೆ ಒಂದ್ಸತಿ ಮಡಿಕೆನ ಚೇಂಜ್ ಮಾಡಿಕೊಂಡು ಬಿಳಿ ಪಂಚೆನಲ್ಲಿ ಅದನ್ನು ಸುತ್ತಿ ಇಟ್ಕೊಂಡಿರೋದ್ರಿಂದ ಯಾವುದೇ ರೀತಿಯಾದ ಶೈನಿಂಗ್ ಆಗಲಿ ಅಥವಾ ಕ್ಲಾತ್ ಮಾಸದಾಗಲಿ ಏನೂ ಆಗಲ್ಲ. ಹಾಗಾಗಿ ಅವರು ಎಷ್ಟು ಚೆನ್ನಾಗಿ ಇಷ್ಟು ವರ್ಷ ತನಕ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಲ್ವಾ, ಖುಷಿ ಆಗುತ್ತೆ. ಇದು ನೋಡಿ, ಕಾಫಿ ಬೀಜ ಕಲರ್ಗೆ ಹಳದಿ ಕಲರ್ದು ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ, ಇದನ್ನು ಉಟ್ಕೊಂಡು ತೋರಿಸ್ತಾ ಇದ್ದಾಳೆ. ಇವಳು ನಮ್ಮ ಅಣ್ಣನ ಮಗಳು. ಅವಳಿಗೆ ನಾನೇ ಸ್ಯಾರೀಸ್ ತೋರಿಸ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದಾಳೆ. ಅವಳಿಗೆ ಇದೆಲ್ಲ ತುಂಬ ಇಷ್ಟ ಅಂತೆ, ಹಾಗಾಗಿ ನಾನೇ ತೋರಿಸ್ತೀನಿ ಅಂದ್ಬಿಟ್ಟು ಅವಳೇ ಎಲ್ಲ ನೀಟಾಗಿ ತೋರಿಸ್ತಾ ಇದ್ದಾಳೆ ನೋಡಿ.
ಫ್ರೆಂಡ್ಸ್, ಇದನ್ನು ನಮ್ಮಮ್ಮ ನಮ್ಮ ಅಕ್ಕನ ಮದುವೆಗೆ ತೊಗೊಂಡಿದ್ದು ನೋಡಿ. ಆ ಫೋಟೋ ಕೂಡ ನಿಮ್ಗೆ ಹಾಕಿದ್ದೀನಿ, ಹೇಗಿದೆ ನೋಡಿ. ಉಟ್ಕೊಂಡಿದ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಫ್ರೆಂಡ್ಸ್, ಈ ಸೀರೆ ಕೂಡ ತಗೊಂಡು ಒಂದು ಮೂವತ್ತೈದು ವರ್ಷ ಆಗಿದೆ. ಇದು ಕೂಡ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದು. ಇದು ಫ್ಯಾಕ್ಟ್ರಿನಲ್ಲೇ ನೇಯ್ಗೆ ಮಾಡಿರುವಂಥ ಸ್ಯಾರಿ, ನಮ್ಮ ಕೆ ಎಸ್ ಐ ಸಿನಲ್ಲೇ. ಆವಾಗೆಲ್ಲ ಇದೇ ಥರನೇ ಮಾಡಿಸ್ತಾ ಇದ್ದಿದ್ದು. ಈ ಸ್ಯಾರಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ಅಲ್ವಾ? ಆ ಗ್ರೀನು, ಈ ಮೆಜೆಂತಾ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಆ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗೆಲ್ಲ ಈ ಥರ ಡಿಸೈನ್ಸ್ ಎಲ್ಲ ಬರೋಲ್ಲ ಬಿಡಿ. ಮತ್ತು ಇಷ್ಟು ಒಂಥರ ಒರಿಜಿನಲ್ ಆಗಿರೋವಂಥದ್ದು ತುಂಬಾ ರೇರು ಸ್ಯಾರೀಸು. ನೋಡಿ, ಈ ಸ್ಯಾರಿ ಕೂಡ ಉಟ್ಕೊಂಡಿರೋದನ್ನು ತೋರಿಸ್ತಿದ್ದೀನಿ ನೋಡಿ. ನಮ್ಮಮ್ಮ ಆ ಸೀರೆ ಉಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಅವರು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಸ್ಯಾರಿ ಕೂಡ ಚೆನ್ನಾಗಿ ಕಾಣ್ತಾ ಇದೆ ಅವ್ರಿಗೆ. ನೋಡಿ, ಈ ಫೋಟೋ ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ, ಇದು ಎಷ್ಟು ಹಿಂದಿಂದು ಸ್ಯಾರಿ, ಎಷ್ಟೊಂದು ವರ್ಷ ಆಗಿದೆ ಅಂತ ಗೊತ್ತಾಗುತ್ತೆ ಅಲ್ವಾ? ಇಲ್ಲಿ ನಮ್ಮ ಅಕ್ಕ ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಈ ಕಾಲದಲ್ಲಿ ಯಾರಪ್ಪ ಲಂಗ ಬ್ಲೌಸ್ ಹಾಕೊತಾರೆ? ಇದರಲ್ಲೇ ಗೊತ್ತಾಗುತ್ತೆ ಅಲ್ವಾ ಇದು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಸ್ಯಾರಿ ಅಂತ. ಈ ಸ್ಯಾರಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ ಸ್ಯಾರಿ ಇದು. ಇದೂ ಅಷ್ಟೇ, ನಮ್ಮ ಊರಲ್ಲಿ ನಮ್ಮ ಮನೆ ಕಟ್ಸಿದ್ರು, ಅಲ್ಲಿ ಗೃಹ ಪ್ರವೇಶ ಮಾಡ್ತಾಯಿದ್ರು. ಆ ಗೃಹ ಪ್ರವೇಶಕ್ಕೆ ಅಂತಾನೆ ನಮ್ಮ ಅಮ್ಮಂಗೆ ನಮ್ಮ ತಂದೆಯವರು ಸ ಫ್ಯಾಕ್ಟ್ರಿನಲ್ಲಿ ಹೋಗಿ ಆರ್ಡ್ರ್ ಕೊಟ್ಟು ಇದನ್ನು ಮಾಡಿಸಿದ್ರು. ಇದೇ ಕಲರ್ ಬೇಕು, ಇದೇ ಬಾರ್ಡ್ರ್ ಬೇಕು ಅಂತ ಹೇಳಿ ಈ ಸ್ಯಾರಿನ ನೇಯ್ಗೆ ಮಾಡಿಸಿರೋದು. ಆನಂದ ಕಲರ್ ಸ್ಯಾರಿಗೆ ನೆವಿ ಬ್ಲೂ ಕಲರು ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಇದೆ ಅಲ್ವಾ? ಹಾಂ, ಇನ್ನೊಂದು ಅಬ್ಸರ್ವ್ ಮಾಡಿ, ಈಗ ಟ್ರೆಂಡ್ ಇರೋದು ಇದೇ ಕಾಂಟ್ರಾಸ್ಟ್ ಕಲರ್ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಹಳೇದೆ ಮತ್ತೆ ವಾಪಸ್ ಅದೇ ಫ್ಯಾಷನ್ಗಳು ಈಗ. ಮುಂಚೆ ಎಲ್ಲ ಬಂದು ಹೋಗಿರೋಂಥದ್ದು ಈಗ ಮತ್ತೆ ಫ್ಯಾಷನ್ ಆಗಿ ಟ್ರೆಂಡಿಂಗ್ ಆಗಿ ಓಡ್ತಾ ಇದೆ ಅಲ್ವಾ? ನಮ್ಮ ಭಾವ ಅವರು ಕೆ ಎಸ್ ಐ ಸಿನಲ್ಲೇ ವರ್ಕ್ ಮಾಡ್ತಾಯಿದ್ರು. ಅವರು ಅಲ್ಲಿ ಇರೋದ್ರಿಂದ ನಮಗೆ ಯಾವುದೇ ರೀತಿಯಾದ ಸ್ಯಾರೀಸ್ ಬೇಕು ಅಂದ್ರೂ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗ್ತಿತ್ತು. ಅವರಲ್ಲೇ ವರ್ಕ್ ಮಾಡೋದ್ರಿಂದ ನಾವು ತುಂಬ ಸ್ಯಾರೀಸ್ನೆಲ್ಲ ಅವರು ಹೇಳಿ ಮಾಡಿಸ್ಕೊಟ್ಟಿದ್ದಾರೆ. ಈ ಮೂರು ಸ್ಯಾರಿಗಳನ್ನ ಟಿ ನರಸೀಪುರದಲ್ಲಿರೋ ನಮ್ಮ K S I C silk ಫ್ಯಾಕ್ಟ್ರಿನಲ್ಲಿ ನೇಯ್ಗೆ ಮಾಡಿಸಿರುವಂಥದ್ದು. ಇನ್ನೊಂದು ವಿಷಯ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಈ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಪ್ರತಿ ಒಂದು ಹೆಣ್ಣಿಗೆ ಮೊದಲನೇ ಸೀರೆ ಅಂತ ಹೇಳಿಬಿಟ್ಟು ಯಾವಾಗ ಉಡ್ಸ್ತಾರೆ ಹೇಳಿ? ಹಾಂ, ಅದೇ ಮೆಚೂರ್ಡ್ ಆಗ್ತಾರಲ್ಲ ಆವಾಗ ಸ್ಯಾರಿ ಕೊಡಿಸ್ತಾರೆ ಅಲ್ವಾ ಸೋದರ ಮಾವಂದಿರು. ಆಗ ನನಗೆ ನನ್ನ ಸೋದರ ಮಾವನ ಕಡೆಯಿಂದ ಬಂದಿರೋಂಥ ನನ್ನ ಮೊದಲನೇ ಸ್ಯಾರಿ ಇದು. ಲೈಫಲ್ಲಿ ಈ ಮೊದಲು ಅನ್ನೋದು ಎಷ್ಟು ಪ್ರಾಮುಖ್ಯತೆ ಕೊಡುತ್ತಲ್ವಾ ಲೈಫಲ್ಲಿ. ಒಂಥರ ಆ ಮೊದಲನೇದು ಅನ್ನೋದನ್ನು ಕೇಳೋದಕ್ಕೆ, ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ನನಗೂ ಅಷ್ಟೇ, ಇದು ನನ್ನ ಮೊದಲನೇ ಸೀರೆ ಅಂತ ಹೇಳಿ ಏನೋ ಒಂದು ಸೈಡಲ್ಲಿ ಖುಷಿ ಆಯಿತು. ಅದನ್ನು ನಾನು ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಎಲ್ಲ ಸ್ಯಾರಿಗಳ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ತಿಳಿಸ್ತೀರಾ?